Agni, forever on fire.
Hezbollah ಮುಖಂಡ ನಸ್ರುಲ್ಲಾ ಹತ್ಯೆಗೆ iran ಕಿಡಿಕಾರಿತ್ತು. ಇರಾನ್ನ ಅಧ್ಯಕ್ಷರು ಇದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಕಿಡಿಕಾರಿದ್ರು. ಇದಾದ ಬಳಿಕ israel ಮೇಲೆ ಇರಾನ್ ನೂರಾರು ಕ್ಷಿಪಣಿಗಳ ದಾಳಿ ನಡೆಸಿದೆ. ಹಿಜ್ಬುಲ್ಲಾ ಮುಖಂಡ ನಸ್ರುಲ್ಲಾ ಹತ್ಯೆಗೆ ಪ್ರತೀಕಾರ ತೀರಿಸೋದಕ್ಕೆ ಅಂತ iran ಇಂತಹದ್ದೊಂದು ದಾಳಿಗೆ ಮುಂದಾಗಿದೆ. ಇನ್ನು ಕ್ಷಿಪಣಿ ದಾಳಿ ನಡೆಸ್ತಾ ಇದ್ದಂತೆ ಸುರಕ್ಷಿತ ಸ್ಥಳಕ್ಕೆ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಇತ್ತ israel ಕೂಡ ಯಾವಾಗ ಈ ರೀತಿಯಾಗಿ ಕ್ಷಿಪಣಿ ದಾಳಿಗಳು ನಡೆಸ್ತಾ ಇದ್ದಂತೆ ತಮ್ಮ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡುವಂತಹ ಕೆಲಸಕ್ಕೂ ಕೂಡ ಮುಂದಾಯಿತು. ಬಾಂಬ್ ಶೆಲ್ಟರ್ಗಳಲ್ಲಿ ರಕ್ಷಣೆ ಪಡೆಯುವಂತೆ ಸೂಚನೆ ಕೂಡ ನೀಡಲಾಗಿದೆ. ಕ್ಷಿಪಣಿ ದಾಳಿಯಾಗ್ತಾ ಇದ್ದಂತೆ israel ದೇಶದಾದ್ಯಂತ ಸೈರನ್ ಕೂಡ ಮೊಳಗಿದೆ. ಮತ್ತೊಂದೆಡೆ ಇಸ್ರೇಲ್ನ ಟೆಲ್ ಅವಿನ್ನಲ್ಲಿ ಗುಂಡಿನ ದಾಳಿ ಕೂಡ ನಡೆದಿದೆ. ಇಸ್ರೇಲ್ನ ಒಳಗೆ ಟೆಲ್ ಅವಿನ್ನಲ್ಲಿ ಗುಂಡಿನ ದಾಳಿ ಕೂಡ ನಡೆದಿದೆ. israel ಮೂಲದ ಇಬ್ಬರು ಇಸ್ರೇಲ್ನಲ್ಲಿ ಗುಂಡಿನ ದಾಳಿ ನಡೆಸಿ ಆರು ಜನರ ಸಾವಿಗೆ ಕಾರಣೀಭೂತರಾಗಿದ್ದಾರೆ. iran ಮೂಲದ ಇಬ್ಬರು ಇಸ್ರೇಲ್ನಲ್ಲಿ ಗುಂಡಿನ ದಾಳಿ ಮಾಡಿದ್ದಾರೆ. ಇನ್ನು ಈ ಗುಂಡಿನ ದಾಳಿಗೆ ಆರು ಜನ ಸಾವನ್ನಪ್ಪಿದರೆ ಏಳು ಜನ ಗಾಯಗೊಂಡಿದ್ದಾರೆ. ಕ್ಷಿಪಣಿ ದಾಳಿಯಾಗ್ತಾ ಇದ್ದಂತೆ israel ನೆರವಿಗೆ ಅಮೆರಿಕ ಕೂಡ ಧಾವಿಸಿ ಬಂದಿದೆ. ಯಾಕಂದ್ರೆ iran ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಎಲ್ಲೂ ಕೂಡ ಈ ಒಂದು ಆ ಯುದ್ಧದಲ್ಲಿ ಈವರೆಗೆ ಇಳಿದಿರಲಿಲ್ಲ. ಇನ್ನು ಅದೇ ರೀತಿಯಾಗಿ ಕೇವಲ ಮಾತಿನಿಂದ ಮಾತ್ರ ಬೆದರಿಸುವಂತಹ ಹೆದರಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇತ್ತು. ನಿನ್ನೆ ತಾನೇ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ದಿನಗಳ ಹಿಂದಿನಿಂದ ಇಸ್ರೇ ಇರಾನ್ನ ಅಧ್ಯಕ್ಷರು ಇದಕ್ಕೆ ಸಂಬಂಧಪಟ್ಟಂತೆ ಕಿಡಿಕಾರ್ತಾ ಇದ್ರು, ಆಕ್ರೋಶವನ್ನು ಹೊರಹಾಕ್ತಾ ಇದ್ರು. ನೂರಾರು ಕ್ಷಿಪಣಿಗಳನ್ನ ಇದೀಗ israel ಮೇಲೆ ಮಳೆಗೈಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಅದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಯಾವಾಗ ಈ ರೀತಿಯಾಗಿ ಕ್ಷಿಪಣಿಗಳ ದಾಳಿಯಾಯಿತು, israel ತನ್ನ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಮೆರಿಕ ಕೂಡ ಈಗ ಇಸ್ರೇಲ್ನ ಜೊತೆಗೆ ನಿಲ್ತಾ ಇದೆ. ಈಗ israel ಕೂಡ ಪ್ರತೀಕಾತ್ಮಕ ದಾಳಿಯನ್ನ ಕೂಡ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ನೆತನ್ಯಾಹು ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಎಚ್ಚರಿಕೆ ಕೊಟ್ಟಿದ್ರು. ನಮ್ಮ ದೇಶ ನಮ್ಮ ದೇಶದ ರಕ್ಷಣೆಗಾಗಿ ನಾವು ಭಯೋತ್ಪಾದಕರನ್ನ ಮಟ್ಟ ಹಾಕುವವರೆಗೆ ನೆಮ್ಮದಿಯಿಂದ ಇರೋದಿಲ್ಲ ಅನ್ನುವಂತಹ ಮಾತನ್ನ ಮತ್ತೆ ಮತ್ತೆ ಅವರು ಪುನರುಚ್ಚಾರ ಮಾಡ್ತಾ ಇದ್ರು. ಯಾವುದೇ ಒಂದು ದೇಶದ ಬೆದರಿಕೆಗಳಿಗೆ ಅವರು ಬೆದರ್ತಾ ಇರಲಿಲ್ಲ. ಈಗ ಇಂತಹದ್ದೊಂದು ದಾಳಿ ಆಗ್ತಾ ಇದ್ದಂತೆ ಅಂದ್ರೆ ಈವರೆಗೆ ಬರೀ ಮಾತಿನಲ್ಲಿ ಮಾತನಾಡ್ತಾ ಇದ್ದಂತಹ iran ಈಗ ಕ್ಷಿಪಣಿಗಳ ಮೂಲಕ ದಾಳಿಯನ್ನು ನಡೆಸಿರೋದ್ರಿಂದಾಗಿ israel ಕೂಡ ಪ್ರತೀಕಾತ್ಮಕ ದಾಳಿಯನ್ನು ನಡೆಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಮತ್ತೊಂದು ಯುದ್ಧ, ಒಂದು ಬಹುದೊಡ್ಡ ಯುದ್ಧ ಆರಂಭ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಅಣ್ವಸ್ತ್ರಗಳನ್ನು ಹೊಂದಿರುವಂತಹ ಎರಡು ದೇಶಗಳ ನಡುವೆ ಈಗ ಒಂದು ಕ್ಷಿಪಣಿಗಳ ದಾಳಿ ಆರಂಭ ಆಗಿರುವಂಥದ್ದು ಎಲ್ಲ ದೇಶಗಳನ್ನ ಆತಂಕಕ್ಕೂ ಕೂಡ ಈಡು ಮಾಡ್ತಾ ಇದೆ. ಯಾಕಂದ್ರೆ ಇರಾನ್ನಲ್ಲೂ ಕೂಡ ಈಗಾಗಲೇ ಅಣ್ವಸ್ತ್ರಗಳಿದಾವೆ, ಮತ್ತೊಂದೆಡೆ israel ಬಳಿ ಕೂಡ ಅಣ್ವಸ್ತ್ರಗಳಿದಾವೆ. ಹೀಗಾಗಿ ಎರಡು ದೇಶಗಳ ನಡುವಿನ ಈ ಒಂದು ಯುದ್ಧ ಏನು ಆರಂಭ ಆಗ್ತಾ ಇದೆ, ಇದು ಇಡೀ ವಿಶ್ವವನ್ನೇ ಒಂದು ರೀತಿ ಆತಂಕಕ್ಕೂ ಕೂಡ ದೂಡ್ತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ israel ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಯಾವ ರೀತಿಯಾಗಿ ಇದಕ್ಕೆ ಪ್ರತೀಕಾತ್ಮಕ ದಾಳಿಯನ್ನ ನಡೆಸುತ್ತೆ, ಇದಕ್ಕೆ ಪ್ರತಿಯಾಗಿ iran ಯಾವ ರೀತಿಯಾಗಿ ಪ್ರತ್ಯುತ್ತರವನ್ನ ಕೊಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅಥವಾ ಬೇರೆ ದೇಶಗಳು ಮಧ್ಯಪ್ರವೇಶ ಮಾಡಿ, ವಿಶ್ವಸಂಸ್ಥೆಯಂತಹ ಸಂಸ್ಥೆಗಳು ಮಧ್ಯಪ್ರವೇಶ ಮಾಡಿ ಈ ಒಂದು ಯುದ್ಧಕ್ಕೆ ಇತಿಶ್ರೀ ಹಾಡುವಂತಹ ಕೆಲಸವನ್ನ ಮಾಡುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಸಾವಿರಾರು ಜನ ಸಾವಿರಾರು ಜನ ಮನೆ ಮಠಗಳನ್ನ ಕಳೆದುಕೊಂಡಿದ್ದಾರೆ. ಅನೇಕರು ಅನೇಕ ಮಕ್ಕಳು ತಮ್ಮ ಹೆತ್ತವರನ್ನ ಕಳೆದುಕೊಂಡು ಅನಾಥರಾಗಿದ್ದಾರೆ. ಅನೇಕ ಮಕ್ಕಳು ಕೂಡ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಈ ಒಂದು ಯುದ್ಧಕ್ಕೆ ವಿರಾಮ ಘೋಷಣೆ ಮಾಡುವಂತಹ, ವಿರಾಮವನ್ನ ವಿರಾಮವನ್ನ ಮಾಡು ಘೋಷಿಸುವಂತಹ ಕೆಲಸವನ್ನ ಬೇರೆ ದೇಶಗಳು ಮಾಡುತ್ತಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ.